ಸಲೀಮ್ ಅವರೇ ಡಿಜಿಪಿಯವರು ಪ್ರಣಬ್ ಮೋದಿಯವರೇ ರಾಮ್ಚಂದ್ರ ಅವರೇ ಎಲ್ಲ ಹಿರಿಯ ಅಧಿಕಾರಿಗಳೇ ಪೊಲೀಸ್ ಕಮಿಷನರ್ ಆದಿಯಾಗಿ ಎಲ್ಲ ಹಿರಿಯ ಅಧಿಕಾರಿಗಳಿದ್ದಾರೆ ನೂತನವಾಗಿ ತಮಗೆ ಹೊಸ ಆತ್ಮವಿಶ್ವಾಸವನ್ನು ಮೂಡಲು ಮೂಡಿಸಲು ಡಾಕ್ಟರ್ ಪರಮೇಶ್ವರ್ ಅವರ ನೇತೃತ್ವ ನೇತೃತ್ವದ ಇಲಾಖೆಗೆ ಈ ಒಂದು ಐತಿಹಾಸಿಕ ತೀರ್ಮಾನವನ್ನು ಮಾಡಿ ನಿಮ್ಮೆಲ್ಲರೂ ಕೂಡ ಆತ್ಮವಿಶ್ವಾಸವನ್ನು ಇಳಿಸಲಿಕ್ಕೆ ತಮಗೆ ಆದಂತಹ ಒಂದು ಅವಕಾಶ ಬಂದು ತಾವು ಈ ಗ್ಯಾಪ್ ಅನ್ನ ಧರಿಸಿ ತಮಗೆ ಒಂದು ದೊಡ್ಡ ಶಕ್ತಿಯನ್ನು ಮೂಡಿದೆ ಸೊ ನಿಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸಲಿಕ್ಕೆ ನಾನು ಪ್ರಯತ್ನ ಮಾಡಿ ಗಡಿಯಲ್ಲಿ ಸೈನಿಕ ಅಶೋಕ್ ಆಮ್ ಮಾತಾಡೋದು ಗಡಿಯಲ್ಲಿ ಸೈನಿಕ ಗಡಿ ಒಳಗಡೆ ರಕ್ಷಕ ರಕ್ಷಕ ಇಬ್ಬರೂ ನಮ್ಮ ನಾಡಿಗೆ ಸಮೃದ್ಧಿಯನ್ನ ಕೊಟ್ಕೊಂಡು ಬರ್ತಾ ಇದ್ದಾರೆ ಡಾಕ್ಟರ್ ಪರಮೇಶ್ವರ್ ಹೇಳ್ದಂಗೆ ನಮ್ಮ ಕರ್ನಾಟಕ ರಾಜ್ಯದ ಪೊಲೀಸ್ ಇಲಾಖೆ ಅಂತಂದ್ರೆ ಇಡೀ ದೇಶದಲ್ಲಿ ನಮ್ಮಲ್ಲಿ ಮತ್ತು ತಮಿಳುನಾಡು ಕೂಡ ಬಹಳ ಗೌರವ ದೆಹಲಿ ಅನೇಕ ವರಿಷ್ಠರು ಕೂಡ ಕೊಟ್ಟಿದ್ದನ್ನು ನಾನು ಗಮನಿಸ್ತಾ ಇದ್ದೇನೆ ನಾನು ನಮ್ಮ ಸೀನಿಯರ್ ಅಡ್ವೊಕೇಟ್ ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ ನ ಭೇಟಿ ಮಾಡಿದ್ದೇನೆ ಕಪಿಲ್ ಸಿಬ್ಬಲ್ಲ ಮತ್ತು ಕೆರೆ ಅವರನ್ನೆಲ್ಲ ಭೇಟಿ ಮಾಡಿದ್ದೆ ಆಮೇಲೆ ಕೆಲವು ಜುಡಿಷಿಯರಿಗೂ ಭೇಟಿ ಮಾಡಿದೆ ಸುಪ್ರೀಂ ಕೋರ್ಟ್ ಇರೋ ಇರೋದು ಕೂಡ ಭೇಟಿ ಮಾಡಿದೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ರಾಜ್ಯದಲ್ಲಿ ಆದಂತಹ ಅನೇಕ ಘಟನೆಗಳ ಬಗ್ಗೆ ನಮ್ಮ ಸರ್ಕಾರ ಎಸ್ ಐ ಟಿ ರಚನೆ ಮಾಡಿ ಅವರು ತೆಗೆದುಕೊಂಡಂತ ನಿರ್ಧಾರಗಳು ಅವರು ಸಲ್ಲಿಸಿದಂತಹ ವರದಿಗಳು ಅದರ ಆದ ಮೇಲೆ ಕೋರ್ಟ್ಗಳು ಕೊಟ್ಟಂತ ತೀರ್ಪು ನೋಡಿ ಅವರೆಲ್ಲ ಕೂಡ ಬಹಳ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ ಅಲ್ಲಿಗೆ ನಮ್ಮೆಲ್ಲರೂ ಕೂಡ ರಾಜ್ಯದ ಜನತೆ ಯಾರು ಕೊಟ್ಟಿದ್ದೀರಿ ಯಾರು ಸಹಕಾರ ಕೊಟ್ಟಿದ್ದೀರಿ ನಾನು ಯಾವ ಕೇಸು ಹೋಗೋದಿಲ್ಲ ಆಗೋದು ಬೇಡ ಬಟ್ ನಮ್ಮ ಪೊಲೀಸ್ ಆಫೀಸರ್ಸ್ ಎಷ್ಟು ಕೇಪಬಲ್ ಇದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅನ್ನೋದಕ್ಕೆ ನನಗೆ ಒಬ್ಬ ಸರ್ಕಾರದ ಒಬ್ಬ ಪ್ರತಿನಿಧಿಯಾಗಿ ನಿಮ್ಮ ಹಂಚಿಕೊಳ್ಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ ಹಿಂದೆ ನಾನು ಪರಮೇಶ್ವರ್ಗೂ ಹೇಳಿದೆ ನಾನು ಬಹಳ ವರ್ಷ ಆಗಿತ್ತು ಮೈಸೂರಿಗೆ ಹಿಂದೆ ಕಾಲದಲ್ಲಿ ಹೋಗಿದ್ದೆ ನಾನು ಮೈಸೂರು ಕರೇಡ್ಗೆ ಪಾಟಾಸ್ಟೇಟ್ ಕರೆಂಟ್ಗೆ ಈಗ ಕೂಡ ಹೋಗಿದ್ದೆ ಇಲ್ಲಿ ಒಂದು ಕಾರ್ಯಕ್ರಮದ ಮುಂದೆ ಕೂಡ ಒಂದು ಬ್ಯಾಂಡ್ ಕೂಡ ದಿವೇ ಕ್ವಾಲಿಟಿ ಯಾವ ರೀತಿ ಇಂಪ್ರೂವ್ ಆಗಿದೆ ನಮ್ಮ ಜೊತೆ ಅಂದ್ರೆ ನ್ಯಾಷನಲ್ ಲೆವೆಲ್ ಅಲ್ಲಿ ಯಾವ ರೀತಿ ಕಾರ್ಯಕ್ರಮಗಳು ನಡೀತಾ ಇದೆ ಯಾವುದಕ್ಕೂ ಕೂಡ ನಮ್ಮ ರಾಜ್ಯದ ಪೊಲೀಸಿನ ಸಿಬ್ಬಂದಿ ಪ್ರತಿಯೊಂದಕ್ಕೂ ಕೂಡ ಕಡಿಮೆ ಇಲ್ಲ ಅನ್ನೋದನ್ನ ಕೂಡ ಇಲ್ಲಿ ಬಂದು ಕೂತ್ಕೊಂಡಾಗ ಇಲ್ಲಿರುವಂತ ನಮ್ಮ ಪೊಲೀಸು ಯಂಗ್ಸ್ಟರ್ಸ್ ಎಲ್ಲ ನೋಡಿದಾಗ ನಾನು ಉದ್ಯೋಗ ಹೋಗಿದ್ದೆ ನೈನ್ಟೀನ್ ಏಟಿ ಏಟ್ ಅಲ್ಲಿ ವರ್ಲ್ಡ್ ಯೂತ್ ಅಂಡ್ ಸ್ಟೂಡೆಂಟ್ಸ್ ಫೆಸ್ಟಿವಲ್ ಅಂದ್ರೆ ನಾರ್ತ್ ಕೊರಿಯಾಗ ಹೋಗಿದ್ದೆ ನಾನಂತೂ ಅನೇಕ ಸ್ನೇಹಿತರುಗಳು ಒಂದು ಆಲ್ ಪಾರ್ಟಿ ಡೆಲಿಗೇಶನ್ ಇದ್ರು ಸುಮಾರು ಒಂದು ನೂರು ನೂರು ಲಕ್ಷದ ಜನ ನಮ್ಮ ಭಾರತ ದೇಶದಿಂದ ಹೋಗಿದ್ರು ಅವತ್ತು ಸೋಲ್ ಒಲಿಂಪಿಕ್ಸ್ ಆದ್ಮೇಲೆ ಅದನ್ನ ಕಾಂಪಿಟೇಟರ್ ಆಗಿ ರಷ್ಯಾ ಸಪೋರ್ಟ್ ಮಾಡಿ ಪಿಯೋಂಗ್ ಯಾಂಗ್ ಅಲ್ಲಿ ವರ್ಲ್ಡ್ ಯೂತ್ ಸ್ಟೂಡೆಂಟ್ ಫೆಸ್ಟಿವಲ್ ಮಾಡಿದ್ರು ನಾನು ಎಲ್ಲಾ ಕಡೆ ನಾನು ತಿಳ್ಕೊಂಡು ಬಂದೆ ಅದೇ ಅದೇ ಆದಂತಹ ಒಂದು ಡಿಫ್ರೆಂಟ್ ದೇಶ ತಾವೆಲ್ಲ ಮಾಧ್ಯಮದಲ್ಲೆಲ್ಲ ತಾವು ಒಂದು ದೊಡ್ಡ ಸರ್ಕಲ್ಲು ಬಹಳ ದೊಡ್ಡ ಟ್ರಾಫಿಕ್ ಒಂದೇ ಒಂದು ಹೆಣ್ಣು ಮಗಳು ಅದನ್ನ ಬಹಳ ಚೆನ್ನಾಗಿ ಮೇಂಟೈನ್ ಮಾಡ್ತೇವೆ ಇದೇ ರೀತಿ ಒಂದು ಕ್ಯಾಬ್ ಹಾಕೊಂಡು ಬಹಳ ಮಾಡ್ತಾರೆ ಅಲ್ಲಿ ಪೊಲೀಸ್ ಅತಿ ಪ್ರತಿ ಆಗ್ನೇ ಸೆಲೆಕ್ಟ್ ಮಾಡ್ಬೇಕಾದ್ರೆ ಆ ದೇಶದಲ್ಲಿ ತಂದೆಗೆ ಪೇರೆಂಟ್ಸ್ಗೆ ಅವಕಾಶ ಇಲ್ಲ ಅಲ್ಲಿ ಮಕ್ಕಳು ಹುಡ್ಸದಷ್ಟು ಬಿಟ್ರೆ ಆ ಮಗು ಏನು ಮಾಡಬೇಕು ಇಂಜಿನಿಯರ್ ಮಾಡಬೇಕಾ ಡಾಕ್ಟರ್ ಮಾಡಬೇಕಾ ಪೊಲೀಸ್ ಮಾಡಬೇಕಾ ದಾಯ ಮಾಡ್ಬೇಕ ಅಂತೇಳಿ ಆ ಮಗುವಿನ ಐದಾರು ವರ್ಷದ ಆಕ್ಟಿವಿಟೀಸ್ ಅಲ್ಲೇ ಸರ್ಕಾರವೇ ತೀರ್ಮಾನ ಮಾಡ್ತಾರೆ ಅದ ಒಂದು ಪದ್ಧತಿ ಇದೆ ಒಬ್ಬ ಡ್ರೈವರ್ ಮಕ್ಕಳು ಕೂಡ ಅವರು ದೊಡ್ಡ ಆಫೀಸರ್ ಆಗಿ ತಯಾರು ಮಾಡಕ್ಕೆ ಮಾಡ್ತಾರೆ ಕೆಲವರು ಕಾಲು ಎಲ್ಲ ನೋಡ್ಬಿಟ್ಟು ಅವರಿಗೆ ಸರಿ ಅಥ್ಲೆಟಿಕ್ಸ್ ಕೊಡೋದು ಸ್ಪೋರ್ಟ್ಸ್ ಮೆನ್ ಕೊಡೋದು ಆ ರೀತಿ ಕೆಲವರು ಮ್ಯೂಸಿಷಿಯನ್ ಮಾಡುವಂಥದ್ದು ಯಾವುದೇ ಕೆಲಸಕ್ಕೂ ಕೂಡ ಸರ್ಕಾರನೇ ಅಲ್ಲಿ ತೀರ್ಮಾನ ಮಾಡ್ತಾರೆ

ಇಲ್ಲ ನೀವು ಸಪ್ಲೈ ಎಷ್ಟು ಇಷ್ಟು ಒಬ್ಬಳೇ ಇಷ್ಟೆಲ್ಲ ಮ್ಯಾನೇಜ್ ಮಾಡ್ತೀರ ನೋ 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 ಐ ವರ್ಕಿಂಗ್ ಫಾರ್ ದಿ ಕಂಟ್ರಿ ನಾಟ್ ಫಾರ್ ದಿ ಸ್ಯಾಲ್ರಿ ಅಂತ ನಾನು ನಾನು ಏನ್ ಹೇಳುದು ಅಂತಂದ್ರೆ ಪ್ರತಿ ಹಂತದಲ್ಲೂ ಕೂಡ ಸಮಾಜ ಸರ್ಕಾರ ಇವಿಬ್ರು ಕೂಡ ನಿಮ್ಮ ಮೇಲೆ ಬಹಳ ದೊಡ್ಡ ಆತ್ಮವಿಶ್ವಾಸ ಇರ್ತದೆ ನೀವೇ ನಮ್ಮ ಸಮಾಜವನ್ನ ರಕ್ಷಣೆ ಮಾಡುವಂತದ್ದು ನಿಜ ಫೋನ್ಗಳು ಬಂದ ಮೇಲೆ ಸೈಬರ್ ಕ್ರೈಮ್ ಜಾಸ್ತಿ ಆಗ್ಬಿಟ್ಟಿದೆ ಬೇಕಾದಷ್ಟು ಸಮಸ್ಯೆಗಳು ಬಂದಿದೆ ಪ್ರತಿಯೊಂದು ಇನ್ಫಾರ್ಮೇಶನ್ ಆಗಿದೆ ಈ ಹೊಸ ಮೀಡಿಯಾ ಹೊಸ ಸೋಷಿಯಲ್ ಮೀಡಿಯಾ ಏನೇ ರೀತಿ ಕ್ರೈಮ್ ಮಾಡಿಕೊಂಡು ಬರೀ ಯಾವ ಸಿನಿಮಾದಲ್ಲಿ ನೋಡ್ಬಿಟ್ಟು ಚಿತ್ರ ತೋರಿಸ್ತಾ ಇದ್ರು ಈಗ ಪ್ರತಿಯೊಂದು ಕೂಡ ಅಪ್ ಆಗಿದೆ ಈಗ ಸೈಬರ್ ಕ್ರೈಮ್ ಅಲ್ಲೂ ಕೂಡ ಕ್ರೈಮ್ ನೋಡಬೇಕು ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಈಗ ನಮ್ಮ ಪೊಲೀಸರು ಕೂಡ ಅನುಕೂಲ ಆಗಿದೆ ಆದರೂ ಕೂಡ ಈ ಸಂದರ್ಭದಲ್ಲಿ ಬಹಳ ವ್ಯವಸ್ಥಿತವಾಗಿ ಬಗ್ಗೆ ಮಾಡಿ ಜನರಿಗೆ ಸಮಾಜಕ್ಕೆ ಮತ್ತು ಅಧಿಕಾರಿಗಳಿಗೆ ಎಲ್ಲರೂ ಕೂಡ ನಂಬಿಕೆಯನ್ನ ಕೆಳಗಡೆಯಿಂದ ಬರೀ ಮೇಲ್ಗಡೆ ಆಫೀಸರ್ಸ್ ಒಬ್ಬರೇ ಅಲ್ಲ ಕೆಳಗಡೆಯಿಂದನೂ ಆ ಲೈನ್ ಅಪ್ ಹಾಕಬೇಕು ನಿಮ್ಮ ಏನು ನಿಮ್ಗೊಂದು ಶಿಸ್ ಕಲ್ಪಿಸಿದೆ ಒಂದು ಸರ್ಕಾರ ನಿಮಗೊಂದು ಜವಾಬ್ದಾರಿ ಕೊಟ್ಟಿದೆ ಅದಕ್ಕೆ ನೀವು ಯಾರು ಕೂಡ ಯಾವುದೇ ಪಕ್ಷ ಬರಲಿ ಯಾವುದೇ ಸರ್ಕಾರ ಬರಲಿ ನಿಮ್ಮ ಆತ್ಮವಿಶ್ವಾಸಕ್ಕೆ ನಿಮ್ಮ ಡ್ಯೂಟಿಗೆ ನಿಮ್ಮ ಡ್ಯೂಟಿಗೆ ಕಾಂಪ್ರಮೈಸ್ ಮಾಡ್ಕೊಂಡ್ರೆ ಕಂಪ್ಲೀಟ್ ಸಿಸ್ಟಮ್ ಹೆಚ್ಚು ಆಗ್ತದೆ ನಮ್ಮ ಸರ್ಕಾರ ಬಂದ ದಿನ ನಾನು ಇದರಲ್ಲಿ ಬಹಳ ಸೀನಿಯರ್ ಆಫೀಸರ್ ಎಲ್ಲ ಬಂದಿದ್ರೆ ನಾನು ಚೀಫ್ ಮಿನಿಸ್ಟರ್ ಹೋಮ್ ಮಿನಿಸ್ಟರ್ ಇದ್ದು ನಾನು ಸ್ವಲ್ಪ ರಫ್ ಆಗಿ ಮಾತಾಡ್ತಾ ಇದ್ದೆ ಯಾಕೆ ಮಾತಾಡ್ತೇನೆ ಯಾವ ಐದು ಪೂಜೆ ಸಂದರ್ಭದಲ್ಲಿ ನೋಡಿ ಇಷ್ಟೆಲ್ಲ ಒಳ್ಳೆ ಕ್ಯಾಪ್ ಕೊಟ್ಟರು ಎಷ್ಟು ಡಿಸಿಪ್ಲಿನ್ ಆಗಿ ಕೂತು ಈ ನಿಮ್ಮ ನಿಮಗೂ ಒಂದು ಆತ್ಮವಿಶ್ವಾಸ ಮತ್ತು ನಮಗೂ ಒಂದು ಖುಷಿ ರಕ್ಷಣೆ ಮಾಡ್ತಾರೆ ಅಂತ ಅವತ್ತು ಬಿಜಾಪುರದಲ್ಲಿ ಉಡುಪಿ ಕೇಸರಿ ಬಾವುಡ್ ಹಾಕಿಸ್ಬಿಟ್ಟು ನಮ್ಮ ಪೊಲೀಸ್ ಆಫೀಸರ್ಸ್ ಆಫೀಸರ್ ಇಲ್ಲಿ ಒಂದು ಸಂದರ್ಭಕ್ಕೆ ಇಷ್ಟೇ ಈ ರೀತಿ ಯಾವುದೋ ಒಂದು ರಾಜಕೀಯಕ್ಕೆ ಒತ್ತಡ ಬಂದ್ಬಿಟ್ಟು ಯಾರೋ ಪ್ಲೀಸ್ ಮಾಡಕ್ಕೆ ನೀವು ಮಾಡ್ಬಿಟ್ರೆ ನಿಮ್ಮನ್ನೇ ನೀವು ಮಾರ್ಕೋತೇನೆ ನಿಮ್ ಏನು ವ್ಯಕ್ತಿತ್ವ ಇದೆಯಲ್ಲ ಪೊಲೀಸ್ ಇಲಾಖೆಗೆ ಏನು ಒಂದು ಇತಿಹಾಸ ಉಳಿಸ್ಕೊಂಡು ಬಂದಿದ್ದಾರಲ್ಲ ಅದನ್ನೆಲ್ಲ ಯಾರ ನಮ್ಮಂತ ರಾಜಕಾರಣಿಗಳನ್ನ ಪ್ಲೀಸ್ ಮಾಡಕ್ಕೆ ನೀವು ಕೇಸ್ ಇಂತ ಹೋದಾಗ್ಬಿಟ್ಟು ನಿಮ್ದೆ ಸ್ವಂತ ಪಟ್ಟ ಒಂದು ಫೋಟೋ ಇಡಿಸ್ಕೊಬಿಟ್ರೆ ಹು ವಿಲ್ ಬಿಲೀವ್ ಯು ಸೊ ನೀವು ಒಂದು ಪೊಲಿಟಿಕಲ್ ಆಕ್ಟಿವಿಟೀಸ್ ತರ ಆಗೋಗ್ಬಿಡ್ತೀರಿ ಸೊ ಇಂದಕ್ಕೆ ಯಾವ ಕಾರಣಕ್ಕೂ ನಮ್ಮ ರಾಜ್ಯದಲ್ಲಿ ತಾವು ಅವಕಾಶವನ್ನು ಮಾಡಿಕೊಡಬಾರ್ದು ಅನ್ನೋದು ಈ ಸಂದರ್ಭದಲ್ಲಿ ತಮ್ಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ ಮತ್ತು ತಾವು ಒಂದು ಹೊಸ ಒಂದು ಪದ್ಧತಿಗೂ ಕೂಡ ಈ ಆಲೇ ಇದೆ ಪ್ರತಿ ಮನೆಯಲ್ಲೂ ಕೂಡ ಬೆಂಗಳೂರಲ್ಲಿರ್ಬೋದು ಬೇರೆ ಬೇರೆ ಹೆಲ್ಪರ್ಸ್ ಒಂದು ದೊಡ್ಡ ನೀವು ಸಿಸ್ಟಮ್ ಕ್ರಿಯೇಟ್ ಮಾಡಬೇಕು ಪ್ರತಿ ಮನೆಯಲ್ಲಿ ಯಾರೇ ಕೆಲಸ ಆ ಮಾಡಕ್ ಯಾರೇ ಸ್ವೀಪರ್ ಇರಲಿ ಅವನ ಮನೆಯಲ್ಲಿ ತಾವು ಡ್ರೈವರ್ ಇರಲಿ ಅವನ ದಾತ್ರಿಗೂ ಕೂಡ ಪ್ರತಿ ಒಂದು ಮನೆಗೂ ಕೂಡ ಆ ಸ್ಟೇಷನ್ ರಿಜಿಸ್ಟ್ರೇಷನ್ ಮಾಡುವಂತಹ ವ್ಯವಸ್ಥೆಗೆ ನೀವು ಆ ಕ್ರೈಮ್ ಮತ್ತು ಕ್ರೈಮ್ ಪ್ರತಿಯೊಂದು ಮನೆಯಲ್ಲಿ ಎಷ್ಟೋ ಮನೆಗಳಲ್ಲಿ ಹೇಳ್ಕೊಡೋಲ್ಲ ನಾನು ಹೇಳ್ಬೇಕು ಅಂದ್ರೆ ನಮ್ಮ ಆದಿಕೇಶ್ವರು ಅದು ನಮ್ಮ ಪಕ್ಕದಲ್ಲೇ ಈ ಹೋಗಿಲ್ಲ ಅವರಿಗೆ ಮೂರು ವರ್ಷ ಆದ್ಮೇಲೆ ಮುನ್ನೂರವರೆಗೂ ಗೊತ್ತಾಗಿಲ್ಲ ಅವ್ರ ಮನೇಲಿ ಏನ್ ಮನೆ ಎಲ್ಲೋ ಮಾಡಿದಾಗ ಎಲ್ಲೋ ಯಾರೋ ತಗ್ಲಾಕೊಂಡಾಗ ಒಂದು ಆಗ್ ಬಂದು ಅವ್ರ ಮನೆಗೆ ಹುಡುಕ್ತಾರೆ ಓ ನನ್ನ ಮನೆಗೆ ಇಷ್ಟು ಒಂದು ಚೀನಾ ಒಂದ್ ಬಗ್ಗೆ ಇಷ್ಟು ಇದು ಒಂದು ಬಗೆತ್ಯ ಅಂತೇಳಿ ಆಗ ಮೂರು ವರ್ಷ ಗೊತ್ತಾಯ್ತು ಇಂತ ಒಂದು ಪರಿಸ್ಥಿತಿ ಬೆಂಗಳೂರು ನಗರಗಳಲ್ಲಿ ಗೊತ್ತಿದೆ ಅದಕ್ಕೆ ತಾವು ಇದಕ್ಕೆ ಯಾವ ರೀತಿ ವ್ಯವಸ್ಥೆ ಮಾಡ್ತಾ ಇದ್ರೆ ಗೊತ್ತಿಲ್ಲ ಸೊ ನೀವು ಪ್ರತಿ ಮನೆಗೂ ಕೂಡ ಈ ಡ್ರೈವರ್ ಇರ್ಬೋದು ಸ್ವೀಪರ್ ಇರ್ಬೋದು ಅಸಿಸ್ಟೆಂಟ್ ಇರ್ಬೋದು ಕುಕ್ಕು ಇರ್ಬೋದು ಎಲ್ಲರೂ ಕೂಡ ದಾಖಲೆಗಳು ನಿಮ್ಮಲ್ಲಿ ಇದ್ದಾಗ ಮಾತ್ರ ಅವ್ರಿಗೂ ಕೂಡ ಒಂದು ಭಯ ಇರ್ತದೆ ಅದಕ್ಕೆ ತಾವು ಒಂದು ಹೊಸ ಆಲೋಚನೆಯನ್ನು ಮಾಡಬೇಕು ಇವು ಕೆಲವು ಮಾಡ್ತಾ ಬಟ್ ಇದ್ರ ಬಗ್ಗೆ ಬಹಳ ಅವಶ್ಯಕತೆ ಇದೆ ಡೆಲಿವರಿ ಆ ಸಿಸ್ಟಮ್ ಬಹಳ ಅಡಾಪ್ಟ್ ಮಾಡಿಕೊಂಡು ಮಾಡಿದ್ದಾರೆ ಇದಕ್ಕೆ ನೀವು ಪರಮೇಶ್ವರ್ ಕೂತ್ಕೊಂಡು ಚರ್ಚೆ ಮಾಡಿ ಯಾವ ದಿನಲ್ಲಿ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ಸೊ ನನಗೆ ಬಹಳ ಸಂತೋಷ ಆಯಿತು ಒಂದು ಹೊಸ ಹಬ್ಬದ ರಮೇಶ್ ಅವರು ಈ ಇಲಾಖೆ ಜವಾಬ್ದಾರಿ ತೆಗೆದುಕೊಂಡ್ಮೇಲೆ ಬೇಕಾದಷ್ಟು ಬದಲಾವಣೆ ತರ್ತಾ ಇದ್ದಾರೆ ಹೌಸಿಂಗ್ ನೋಡಿದೆ ಕೂಡ ಕ್ವಾರ್ಟರ್ತಾ ಇದೆ ಮಕ್ಕಳ ಕಲ್ಯಾಣಕ್ಕೋಸ್ಕರ ಕಾಂಪನ್ಸೇಷನ್ ಡೆತ್ ಅಲ್ಲಿ ಕೂಡ ಮಾಡಲಿಕ್ಕೆ ಕಾರ್ಯಕ್ರಮ ಸನ್ಮಿತ್ರ ಅನ್ನೋ ಒಂದು ಕಾರ್ಯಕ್ರಮ ಹೀಗೆ ಐದಾರು ವಿಚಾರದಲ್ಲಿ ಅವರು ಬೇಕಾದಷ್ಟು ಬದಲಾವಣೆಯನ್ನ ಹೆಲ್ತ್ ವೆಲ್ಫೇರ್ ಟ್ರಸ್ಟ್ ಕೂಡ ಮಾಡಿ ನಿಮ್ಗೆ ಒಳ್ಳೇದಾಗಬೇಕು ಸರ್ಕಾರಕ್ಕೆ ಒಳ್ಳೇದಾಗಬೇಕು ನಿಮ್ಮ ಕುಟುಂಬಕ್ಕೆ ಮುಂದಕ್ಕೆ ಭವಿಷ್ಯ ಇರಬೇಕು ಅನ್ನೋ ದೃಷ್ಟಿಯಿಂದ ಅನೇಕ ಯೋಜನೆಗಳನ್ನು ತಂದು ಈ ಇಲಾಖೆಗೆ ಒಂದು ಹೊಸ ರೂಪವನ್ನು ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ನಮಗೂ ಸರ್ಕಾರಕ್ಕೆ ಒಂದು ಒಳ್ಳೆಯ ಹೆಸರು ಬರ್ತಾ ಇದೆ ಸೊ ನಿಮ್ಮಲ್ಲಿ ಅಪಾರವಾದಂತಹ ವಿಶ್ವಾಸ ನಮ್ಮ ಸರ್ಕಾರ ಇದೆ ನಿಮ್ಮ ನಿಮ್ಮ ಯಶಸ್ಸಲ್ಲೇ ನಮ್ಮ ಯಶಸ್ಸನ್ನು ಕಾಣ್ತೀವಿ ಅನ್ನೋದು ಕೂಡ ಆತ್ಮವಿಶ್ವಾಸ ನಮಗಿದೆ ನಿಮ್ಮೆಲ್ಲರೂ ಕೂಡ ಶುಭವಾಗಿ ಮತ್ತು ಸಲೀಮ್ರವರು ಟ್ರಾಫಿಕ್ ಅಲ್ಲಿ ಬಹಳ ಎಕ್ಸ್ಪರ್ಟ್ ಇದ್ದಾರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಈಗ ಹೊಸ ಕೆಲವು ಭಾಗದಲ್ಲಿ ವಹಿಸಿದ್ರೆ ಗೂಗಲ್ ಸೇರಿ ಒಂದು ಬೇರೆ ಒಂದು ವ್ಯವಸ್ಥೆ ಮಾಡಿ ಬೆಂಗಳೂರು ಏನು ಮಾಡ್ತೀರಿ ಒಂದು ಕೋಟಿ ಲಕ್ಷ ವೆಹಿಕಲ್ ಬಂದಿದೆ ಲಕ್ಷ ವೆಹಿಕಲ್ಗಳು ಬರ್ತಾ ಇದೆ ವಿವಿಧ ರೀತಿ ಇದೆ ನಾವು ಎಷ್ಟೇ ಪ್ರಯತ್ನ ಪಟ್ಟರು ಸೋಷಿಯಲ್ ಅಪ್ಲಿಕೇಶನ್ ವೆಹಿಕಲ್ ಪರ್ಚೇಸ್ ಮಾಡಿ ಅಂತ ಹೇಳಕ್ ಫ್ಯಾಮಿಲಿಗಳ ಜೊತೆ ಗಾಡಿಗಳಲ್ಲೇ ಹೋಗ್ಬೇಕು ಎಷ್ಟೇ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಇದ್ರು ಕೂಡ ಒಂದು ವೀಕಲ್ ಹೋಲ್ ಮಾಡಬೇಕು ಅಂತ ಆಸೆ ಇದೆ ಇಂಥದ್ರಲ್ಲಿ ರೋಡ್ ಅನ್ನ ವೈಡ್ ಮಾಡೋದು ಬಹಳ ಕಷ್ಟ ಇದೆ ನಾವು ಸರ್ಕಾರ ಕೂಡ ಬೇಕಾದಷ್ಟು ಪ್ರಯತ್ನ ಮಾಡ್ತೇವೆ ಪ್ರಾಜೆಕ್ಟ್ ಗಳನ್ನ ಬೆಂಗಳೂರಿನಲ್ಲಿ ನಾವು ಕಡಿಮೆ ಮಾಡಬೇಕು ಅಂತ ಬೆಂಗಳೂರು ಬಿಸ್ನೆಸ್ ಕಾರ್ನರ್ ರೋಡ್ ಟನಲ್ಸ್ಗಳು ಮಾಡಬೇಕು ಅಂತ ಹೇಳಿಕೊಂಡಿದ್ದೀವಿ ಈ ಮಧ್ಯದಲ್ಲೂ ಕೂಡ ಈ ಒಂದು ಆರ್ಟಿಫಿಶಿಯಲ್ ಇಂಟೆಲಿಜೆನ್ಸ್ ಸರಿಯಾದ ಉಪಯೋಗಿಸ್ಕೊಂಡು ಟ್ರಾಫಿಕ್ ಹೊಸ ಸಮಸ್ಯೆಯನ್ನ